Guarantee guarantee guarantee, ಇದು Guarantee News. ನಾನು ಧನುಶ್ರೀ. ಬಾಲಿವುಡ್ ನ ಸ್ಟಾರ್ ಹೀರೋ vijay varma ಎಲ್ಲ ಹುಡುಗಿಯರ ಹಾಟ್ ಫೇವ್ರೇಟ್ ಆದ್ರೆ ಇವರ ಫೇವ್ರೇಟ್ tamannaah bhatia. ಎರಡು ವರ್ಷಗಳಿಂದ ಡೇಟ್ ಮಾಡ್ತಾ ಲವ್ ಬರ್ಡ್ಸ್ ಗಳಂತೆ ಓಡಾಡ್ತಿದ್ದ ಇವರು ಈಗ ಬ್ರೇಕಪ್ ಮಾಡ್ಕೊಂಡು ಒಬ್ಬೊಬ್ರೇ ಓಡಾಡ್ತಿದ್ದಾರೆ. ಅಷ್ಟಕ್ಕೂ ಈ ಜೋಡಿ ಮಧ್ಯೆ ಆಗಿದ್ದಾದ್ರೂ ಏನು? ಎಲ್ಲ ಕಡೆ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಿದ್ದ ಇವರು ಬೇರೆ ಆಗಿದ್ದಾದ್ರೂ ಏಕೆ? ಮದ್ವೆ ಆಗ್ತಾರೆ ಅನ್ಕೊಂಡಿದ್ದ ಇವರು ಬ್ರೇಕಪ್ ಮಾಡ್ಕೊಂಡಿರೋದ್ ಯಾಕೆ? ಇದೆಲ್ಲದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಬಾಲಿವುಡ್ ನಟ vijay varma ಬಿಗ್ ಸ್ಕ್ರೀನ್ ನಲ್ಲಿ ಎಷ್ಟು ದೊಡ್ಡ ಹೆಸರು ಮಾಡಿದ್ದಾರೋ ವೆಬ್ ಸೀರೀಸ್ ಗಳಿಂದಲೂ ಸಹ ಅಷ್ಟೇ ಫೇಮಸ್ ಆಗಿದ್ದಾರೆ. ಅವರಿಗೆ ಬಹುದೊಡ್ಡ ಫ್ಯಾನ್ ಫಾಲೋಯಿಂಗ್ ಕೂಡ ಇದೆ. ಹುಡುಗಿಯರ ಹಾರ್ಟ್ ಫೇವರೇಟ್ ಆಗಿದ್ದ ವಿಜಯ್ ವರ್ಮಾಗೆ ಲಸ್ಟ್ ಸ್ಟೋರಿ ಸಿನಿಮಾದ ವೇಳೆ ಮಿಲ್ಕಿ ಬ್ಯೂಟಿ tamanna ಮೇಲೆ ಲವ್ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೆರೆಕಂಡ ಈ ಸಿನಿಮಾದಲ್ಲಿ ಇವರಿಬ್ರು ಒಟ್ಟಿಗೆ ನಟಿಸಿದ್ದಾರೆ. ಇಲ್ಲಿಂದ ಇವರಿಬ್ರು ಕ್ಲೋಸ್ ಆಗ್ತಾ ಹೋದ್ರು. ಇನ್ಫ್ಯಾಕ್ಟ್ ಅವರಿಬ್ರು ಒಟ್ಟೊಟ್ಟಿಗೆ ಓಡಾಡೋದು ಕೂಡ ಓಪನ್ ಸೀಕ್ರೆಟ್ ಆಗಿತ್ತು. ಮದ್ವೆ ಸಹ ಆಗಲಿದ್ದಾರೆ ಎನ್ನಲಾಗಿತ್ತು. ಸಿನಿಮಾ, ಖಾಸಗಿ ಕಾರ್ಯಕ್ರಮಗಳು ಸೇರಿದಂತೆ ಎಲ್ಲಿ ನೋಡಿದ್ರೂ ಇವರ ಜೋಡಿ ಮೋಡಿ ಮಾಡ್ತಿತ್ತು. ಅದ್ರಲ್ಲೂ tamanna ವ್ಯಾನಿಟಿ ಬ್ಯಾಗ್ನ vijay varma ಹೊತ್ತು ಓಡಾಡ್ತಿದ್ರು. ಪಾಪರಾಜಿಸ್ಗಂತೂ ಇವರನ್ನ ಏರ್ಪೋರ್ಟ್ಗಳಲ್ಲಿ ಕ್ಲಿಕ್ಕಿಸೋದೇ ದೊಡ್ಡ ಕೆಲಸವಾಗಿತ್ತು. ಆದ್ರೀಗ ಇವರಿಬ್ಬರ ಮಧ್ಯೆ ಮನಸ್ತಾಪಗಳು ಬಂದು ಲವ್ ಬ್ರೇಕಪ್ ಆಗಿದೆ. ಮದ್ವೆ ಒಂದು ದೂರದ ಮಾತೆ. ಇವರ ನಡುವೆ ಯಾವುದೇ ಲವ್, ಫ್ರೆಂಡ್ಶಿಪ್ ಕೂಡ ಇಲ್ಲ. ಇತ್ತೀಚೆಗೆ ಇವರು ಒಟ್ಟಿಗೆ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಇನ್ನು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲೂ ಕೂಡ ಇವರಿಬ್ರು ಒಟ್ಟಿಗೆ ಇದ್ದ ಫೋಟೋಸ್ಗಳನ್ನ ಡಿಲೀಟ್ ಮಾಡಿದ್ದಾರೆ. ಇನ್ನು ಇವರಿಬ್ಬರ ಮಧ್ಯೆ ಈಗ ಬ್ರೇಕಪ್ ಆಗಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ ಇವರ ಮದುವೆ ವಿಚಾರ ಅನ್ನೋದು ಈಗ ಬಂದಿರೋ ಮಾಹಿತಿಯಾಗಿದೆ. ಮದುವೆ ಆಗುವುದಾಗಿ tamannaah bhatia ಹೇಳಿದ್ದು, ಇದಕ್ಕೆ vijay varma ಅವರು ಸದ್ಯಕ್ಕೆ ಯಾವುದೇ ಉತ್ತರವನ್ನ ಕೊಟ್ಟಿಲ್ಲ. ಈ ವಿಚಾರವಾಗಿ ಇವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗಿ ಈಗ ಇವರ ಲವ್ ಸ್ಟೋರಿ ಬ್ರೇಕಪ್ ಆಗಿದೆ ಅನ್ನೋದು ಸುದ್ದಿ ಆಗ್ತಾ ಇದೆ.
ಇನ್ನು ಜೈಪುರ್ನಲ್ಲಿ ನಡೆಯಲಿರುವ ಐಫಾ ಅವಾರ್ಡ್ ಫಂಕ್ಷನ್ ಅಲ್ಲಿ ಭಾಗಿಯಾಗಲು ಬಾಲಿವುಡ್ನ ಸಾಕಷ್ಟು ಮಂದಿ ಸ್ಟಾರ್ಸ್ ಮುಂಬೈ ಏರ್ಪೋರ್ಟ್ ಮೂಲಕ ತೆರಳಿದ್ರು. ಅಲ್ಲಿ vijay varma ಕೂಡ ಕಾಣಿಸ್ಕೊಂಡಿದ್ದಾರೆ. ಜಂಟಿಯಾಗಿ ಅಲ್ಲ, ಒಂಟಿಯಾಗಿ. ಹೌದು, tamanna ಬಿಟ್ಟು ಒಬ್ಬರೇ ಫ್ಲೈಟ್ ಏರಿದ್ದಾರೆ vijay varma. ಅಷ್ಟೇ ಅಲ್ಲ, ಪಾಪರಾಜಿಸ್ಗೆ ಪೋಸ್ ಕೊಡದೆ ಅವರನ್ನ ಅವಾಯ್ಡ್ ಮಾಡ್ಕೊಂಡೇ ಏರ್ಪೋರ್ಟ್ನಿಂದ ಎಸ್ಕೇಪ್ ಆಗಿದ್ದಾರೆ. ಆದ್ರೂ ಇವರನ್ನ ಹೀಗೆ ಒಂಟಿಯಾಗಿ ನೋಡೋದು ಸ್ವಲ್ಪ ಕಷ್ಟ ಅನ್ನಿಸ್ತಿದೆ ಅವರ ಫ್ಯಾನ್ಸ್ಗೆ. ಇತ್ತೀಚೆಗೆ vijay varma ಹಾಗೂ ಮಿಲ್ಕಿ ಬ್ಯೂಟಿ tamanna ಎಲ್ಲೂ ಒಟ್ಟಿಗೆ ಕಾಣಿಸ್ಕೊಳ್ತಾ ಇಲ್ಲ. ಇದಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇವರಿಬ್ರು ಇರೋ ಫೋಟೋಗಳನ್ನ ತಮ್ಮ ತಮ್ಮ ಅಕೌಂಟ್ಗಳಿಂದ ಡಿಲೀಟ್ ಮಾಡಿದ್ದಾರೆ. ಇನ್ನು ಜೈಪುರದಲ್ಲಿ ನಡೀತಿರೋ ಐಫಾ ಅವಾರ್ಡ್ ಫಂಕ್ಷನ್ಗೂ ಕೂಡ vijay varma ಒಬ್ರೇ ಹೋಗಿದ್ದಾರೆ. ಏರ್ಪೋರ್ಟ್ ನಲ್ಲೂ ಕೂಡ ಫೋಟೋಗಳಿಗೆ ಪೋಸ್ಟ್ ಕೊಡದೆ ಎಸ್ಕೇಪ್ ಆಗಿದ್ದಾರೆ. ಅದೇನೇ ಹೇಳಿ, ಎಷ್ಟು ದಿನ ಲವ್ ಬರ್ಡ್ಸ್ ಆಗಿದ್ದ ಇವರಿಬ್ರನ್ನ ಈ ರೀತಿ ಬೇರೆ ಬೇರೆಯಾಗಿ ಒಂಟಿಯಾಗಿ ನೋಡೋದು ಅವರ ಅಭಿಮಾನಿಗಳಿಗೆ ತುಂಬಾನೇ ಬೇಸರ ಆಗತ್ತೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.